ನಿಮಗೆ ನಿಮ್ಮಲ್ಲಿ ನಾಯಕರೇ ಇಲ್ಲ ರೀ. ರೇ ಕೇಳ್ರಿ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ವಿರೋಧ ಪಕ್ಷದಲ್ಲಿ ನಾಯಕರೇ ಇಲ್ಲ, ಲೀಡ್ರೇ ಇಲ್ಲ, ಎಲ್ಲ ಲೀಡರ್ಗಳೇ, ಎಲ್ಲ ಲೀಡರ್ಗಳೇ.
ಆಯ್ತು ನಾರಾಯಣ ಸ್ವಾಮಿ ಅವರೇ, ಚಿಕ್ಕಮಾದು, ಅನಿಲ್ ಚಿಕ್ಕಮಾದು, ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ, ಆಯ್ತು ಚಿಕ್ಕಮಾದು ಮಾತ್ರ ಚಕ್ಮಗ್ ಚಿಕ್ಕಮಾದು.
ಮಾತ ಹಿರಿಯ ಅಧ್ಯಕ್ಷರೇ, ಅಧ್ಯಕ್ಷರೇ ಇವರು ಅಧ್ಯಕ್ಷರೇ ಇಲ್ಲ ಇಲ್ಲ ಕುತ್ಕೊಳ್ಳ ನಿಮಿಷ, ಕುತ್ಕೊಳ್ಳ ಈ ಸದನದಲ್ಲಿ ಕುತ್ಕೊಳ್ಳ.
ನಾರಾಯಣ ಸ್ವಾಮಿ ಅವರೇ ಎಲ್ಲ ಮಾತಾಡ್ಬೇಕು, ಬೇಗ ಮುಗಿಸ್ಬೇಕು.
ಹಿರಿಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಬಿಜೆಪಿ ಅವರಿಗೆ ಜನಪರವಾದ ಇದು ಅಗತ್ಯ ಇಲ್ಲ, ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕನ್ನೋ ಅವ್ರಿಗೆ ಪ್ರತಿಜ್ಞೆ ಇಲ್ಲ. ಅವ್ರಿಗೆ ಏನಿದ್ರು ಕೂಡ ಈ ಒಂದು ಈ ತುಚ್ಛ ರಾಜಕಾರಣವನ್ನು ಮಾಡಬೇಕು, ತುಚ್ಛ ರಾಜಕಾರಣವನ್ನು ಮಾಡಿ ಕೇವಲ ಪ್ರಚಾರ ಪ್ರಿಯ ಆಗ್ಬೇಕು, ಮೀಡಿಯಾಗಳಲ್ಲಿ ಬರ್ಬೇಕು, ಬಿಜೆಪಿ ಅಡ್ಡಪಡಿಸ್ತಾರೆ ಅಂತ. ರೇ ಸ್ವಾಮಿ, ನೂರ ಎಂಬತ್ತೇಳು ಕೋಟಿ ಸಿದ್ದರಾಮಯ್ಯ ತಗೊಂಡಿದ್ದಾರೆ ಏನ್ರಿ?
ಓಕೆ, ಈಗ ಉತ್ತರ ಕೊಡ್ಲಿಕ್ಕಿದೆ ಸರ್ಕಾರಕ್ಕೆ.
ಸಿದ್ದರಾಮಯ್ಯ ಅಕೌಂಟ್ಗೆ ಹೋಗಿದ್ಯೇನ್ರಿ? ನಿಮಗೆ ನಾಚ್ಯ ಮಾನವರಿದ್ದೀರ ನಿಮಗೆ ಏನ್ ಹೇಳ್ತೀರಿ ನೀವು? ಏ ನಿಮಗ್ ತಾಕತ್ತಿದ್ದರೆ ಕೂತ್ಕೊಂಡು ಹೇಳಿ, ಚರ್ಚೆ ಮಾಡೋಣ, ನಾವು ರೆಡಿ ಇದ್ದೀವಿ.
ನಾರಾಯಣ ಸ್ವಾಮಿ ಅವರೇ, ಚಿಕ್ಕಮಾದು ಮತ್ತೆ ಬೇರೆ ನಾಲ್ಕೈದು ಜನ ಮಾತಾಡ್ಲಿಕ್ಕಿದೆ, ಉತ್ತರ ಕೊಡ್ಲಿಕ್ಕಿದೆ ಈಗ.
ಹಿರಿಯ ಅಧ್ಯಕ್ಷ ನಿಮಿಷ ನೋಡಿ, ವಿರೋಧ ಪಕ್ಷದವರೇ, ಈ J D S B J P ಅಪವಿತ್ರ ಹೊಂದಿರ್ತಕ್ಕಂಥವರೇ, ನಿಮಗೆ ತಾಕತ್ತಿದ್ದರೆ, ತಾಳ್ಮೆ ಇದ್ದರೆ, ಜನರ ಬಗ್ಗೆ ಕಾಳಜಿ ಇದ್ದರೆ ನೀವು ಕೂತ್ಕೊಳ್ಳಿ, ಹೇಳಿ ಕೂತ್ಕೊಳ್ಳಿ, ಚರ್ಚೆ ಮಾಡಿ.
ಅಲ್ಲ ಆಯ್ತು, ಈಗ ಫಾಸ್ಟ್. ಅನಿಲ್ ನಿರ್ದ ಜಾಸ್ತಿ ಗಾಂಭೀರ್ಯ
ಈ ರಾಜ್ಯದ ಜನರ ಬದುಕು ಒಳ್ಳೇದಾಗ್ಬೇಕು ಅಂದ್ರೆ ನೀವು ಚರ್ಚೆ ಮಾಡಿ.
ಆಯ್ತು ನಾರಾಯಣ ಸ್ವಾಮಿ ಅವರೇ, ಚಿಕ್.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.